Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ನಿಮ್ಮ ವಯಸ್ಸು 80 ವರ್ಷ ಆಗಿರಲಿ ಅಥವಾ 10 ವರ್ಷ ವಯಸ್ಸಿನ ಮಕ್ಕಳೇ ಆಗಿರಲಿ, ಅಮೆರಿಕಕ್ಕೆ ಹೋಗೋಕೆ ವೀಸಾಗೆ ಅಪ್ಲೈ ಮಾಡ್ತಿದ್ರೆ ಅಥವಾ ವೀಸಾ ನವೀಕರಣ ಮಾಡಿಸ್ಬೇಕಾದ್ರೆ ನೀವು ಖುದ್ದಾಗಿ ಕಾನ್ಸುಲೇಟ್ ಕೇಂದ್ರ ಇಲ್ಲವೇ ರಾಯಭಾರ ಕಚೇರಿಗೆ ಭೇಟಿ ಕೊಡಬೇಕಾಗುತ್ತೆ. ಸಂದರ್ಶನ ಮಾಡದೆಯೇ ವೀಸಾಗೆ ಅನುಮೋದನೆ ಕೊಡೋದನ್ನ ಅಮೆರಿಕ ವಿದೇಶಾಂಗ ಇಲಾಖೆಯು ನಿಲ್ಲಿಸಿದೆ. ಅಂದಹಾಗೆ ಸೆಪ್ಟೆಂಬರ್ 2ರಿಂದಲೇ ಈ ಹೊಸ ನಿಯಮವು ಜಾರಿಗೆ ಆಗುತ್ತಿದೆ. ಆದರೆ ಎಲ್ಲಾ ದೇಶಗಳ ಪ್ರಜೆಗಳಿಗೂ ಈ ನಿಯಮ ಅನ್ವಯ ಆಗುತ್ತಾ? ಯಾರಿಗಾದ್ರೂ ವಿನಾಯಿತಿ ಸಿಗುತ್ತಾ? ಸಲ್ಲಿಸುವ ದಾಖಲೆಗಳಲ್ಲಿ ಏನಾದ್ರೂ ಬದಲಾವಣೆ ಇದೆಯಾ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಮಕ್ಕಳಿಗೂ ವೀಸಾ ಇಂಟರ್‌ವ್ಯೂ, ಪ್ರವಾಸಕ್ಕೆ ಹೋಗೋರಿಗೂ ಇದೇ ನಿಯಮ.
ಸೆಪ್ಟೆಂಬರ್ 2ರಿಂದ ಅಮೆರಿಕದ ವೀಸಾ ನಿಯಮಗಳಲ್ಲಿ ಕೆಲವು ಮಹತ್ವವಾದ ಬೆಳವಣಿಗೆಗಳು ಜಾರಿಗೆ ಬಂದಿವೆ. ಇದರಿಂದ ವಿದ್ಯಾರ್ಥಿಗಳು, ಉದ್ಯೋಗಿಗಳು ಮತ್ತು ಆಗಾಗ್ಗೆ ಅಮೆರಿಕಕ್ಕೆ ಪ್ರಯಾಣಿಸುವವರ ಮೇಲೆ ನೇರ ಪರಿಣಾಮ ಬೀರಲಿದೆ. ಈಗ ಎಲ್ಲ ವಯಸ್ಸಿನ ಅರ್ಜಿದಾರರು ಕೂಡ ವೀಸಾ ಇಂಟರ್ವ್ಯೂಗೆ ಕಡ್ಡಾಯವಾಗಿ ಹಾಜರಾಗಬೇಕಾಗುತ್ತೆ. ಅದು ಕೂಡ ನೇರವಾಗಿ ಕಾನ್ಸುಲೇಟ್ ಕೇಂದ್ರಕ್ಕೆ ಹೋಗಬೇಕಾಗುತ್ತೆ. ಈ ಹಿಂದಿನವರೆಗೂ 14 ವರ್ಷದೊಳಗಿನ ಮಕ್ಕಳು ಹಾಗೂ 79 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ವೀಸಾ ಸಂದರ್ಶನಕ್ಕೆ ಹಾಜರಾಗುವುದರಿಂದ ವಿನಾಯಿತಿ ಇತ್ತು. ಹಾಗೆ ಈಗಾಗಲೇ ವೀಸಾ ಪಡೆದು ಅದನ್ನ ನವೀಕರಿಸಬೇಕು ಅಂತಿರೋರು, ಉದಾಹರಣೆಗೆ H-1B visa, L1, F1, O1 ಮತ್ತು B1, B2 ವೀಸಾಗಳನ್ನ ನವೀಕರಿಸುವ ಅನೇಕರಿಗೆ ವೈಯಕ್ತಿಕ ಸಂದರ್ಶನದಿಂದ ವಿನಾಯಿತಿ ಇತ್ತು. ಆದರೆ ಇದೀಗ ನಾನ್ ಇಮಿಗ್ರೆಂಟ್ ವೀಸಾ ಅರ್ಜಿದಾರರು ಕಡ್ಡಾಯವಾಗಿ US consulate ಅಧಿಕಾರಿಗಳೊಂದಿಗೆ ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತದೆ. ಹೊಸದಾಗಿ ಅರ್ಜಿ ಸಲ್ಲಿಸುವವರು ಅಥವಾ ನವೀಕರಿಸುವವರು ಇಬ್ಬರಿಗೂ ಇದು ಅನ್ವಯವಾಗುತ್ತೆ. ಆದರೆ ಕೆಲವು ವರ್ಗಗಳಿಗೆ ಮಾತ್ರ ಇಂಟರ್ವ್ಯೂ ವಿನಾಯಿತಿ ಮುಂದುವರೆಯಲಿದೆ. ರಾಜತಾಂತ್ರಿಕ ಅಧಿಕಾರಿಗಳು, ಸಚಿವರ ವೀಸಾಗಳು, ಕೆಲವು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಸಂಬಂಧಿಸಿದ ವ್ಯಕ್ತಿಗಳು ಹಾಗೂ B1, B2 ವೀಸಾಗಳನ್ನ ನವೀಕರಿಸುವಲ್ಲಿ ಕೆಲವರಿಗೆ ವಿನಾಯಿತಿ ಸಿಗುತ್ತದೆ. ಹಾಗೆ ಮೆಕ್ಸಿಕನ್ ಪ್ರಜೆಗಳಿಗೆ ಬಾರ್ಡರ್ ಕ್ರಾಸಿಂಗ್ ಕಾರ್ಡ್ಗಳಿಗೆ ವಿನಾಯಿತಿ ಇರಲಿದೆ. ಆದರೆ ಸಂದರ್ಶನ ಬೇಕು ಬೇಡ ಅನ್ನೋದನ್ನ ಕಾನ್ಸುಲರ್ ಅಧಿಕಾರಿಗಳು ನಿರ್ಧರಿಸುತ್ತಾರೆ. ಒಂದು ಸಣ್ಣ ಅನುಮಾನವಿದ್ದರೆ, ದಾಖಲೆಗಳಲ್ಲಿ ದೋಷ ಕಂಡು ಬಂದರೆ ಅಥವಾ ಹಿಂದೆ ಯಾವುದೇ ಕಾರಣಕ್ಕೆ ವೀಸಾ ರಿಜೆಕ್ಟ್ ಆಗಿರೋ ಹಿನ್ನೆಲೆ ಇದ್ರೆ ಇಂಟರ್ವ್ಯೂಗೆ ಹಾಜರಾಗುವಂತೆ ಸೂಚನೆ ಬರುತ್ತೆ.
ಸೆಪ್ಟೆಂಬರ್ನಿಂದ 57 ದೇಶಗಳಿಗೆ ಅನ್ವಯ.
ಸಂದರ್ಶನ ತಪ್ಪಿಸಿಕೊಂಡರೆ ಮತ್ತೊಮ್ಮೆ ಶುಲ್ಕ.
Nigeria, Cuba, Iran, Afghanistan, Venezuela ಮತ್ತು ಜಿಂಬಾಬ್ವೆ ಸೇರಿದಂತೆ 57 ದೇಶಗಳ ಪ್ರಜೆಗಳಿಗೆ ಈ ನೀತಿಯು ಸೆಪ್ಟೆಂಬರ್ 2ರಿಂದಲೇ ಜಾರಿಗೆ ಬಂದಿದೆ. ಅಲ್ಲಿನ ಪ್ರಜೆಗಳಿಗೆ ಯಾವುದೇ ವಿನಾಯಿತಿಯೂ ಇರೋದಿಲ್ಲ. ಈ ದೇಶದ ಅರ್ಜಿದಾರರು ಎಲ್ಲ ನಾನ್ ಇಮಿಗ್ರೆಂಟ್ ವೀಸಾಗಳಿಗಾಗಿ ಸಂದರ್ಶನಗಳಿಗೆ ಹಾಜರಾಗಬೇಕಾಗುತ್ತದೆ. ಆದರೆ ಈ ದೇಶಗಳ ಪಟ್ಟಿಯಲ್ಲಿ ಭಾರತ ಇಲ್ಲ. ಆದ್ದರಿಂದ ಭಾರತೀಯರಿಗೆ ಈಗಲೇ ಈ ಬದಲಾವಣೆಗಳು ಅನ್ವಯಿಸುವುದಿಲ್ಲ. ಅಮೆರಿಕದ ವಿದೇಶಾಂಗ ಇಲಾಖೆಯ ಪ್ರಕಾರ ಎಲ್ಲಾ ವೀಸಾ ಅರ್ಜಿದಾರರು ಸಂದರ್ಶನ ನಡೆಸೋದ್ರಿಂದ ಅಪಾಯಿಂಟ್ಮೆಂಟ್ಗೆ ಕಾಯಬೇಕಾದ ಸಮಯ ಹೆಚ್ಚಾಗುವ ಸಾಧ್ಯತೆ ಇದೆ. ಅರ್ಜಿದಾರರು ನಿರ್ದಿಷ್ಟ ಅಪ್ಡೇಟ್ಗಳಿಗಾಗಿ US state ಡಿಪಾರ್ಟ್ಮೆಂಟ್ನ Global Visa Wait Times website ಅನ್ನ ಪರಿಶೀಲಿಸಬೇಕಾಗುತ್ತೆ. ಹಾಗೆ ವೀಸಾ ಅಪಾಯಿಂಟ್ಮೆಂಟ್ಗೆ ದಿನವನ್ನ ಮರು ನಿಗದಿಪಡಿಸೋಕೆ ಒಂದು ಬಾರಿ ಮಾತ್ರ ಉಚಿತವಾಗಿ ಅವಕಾಶ ನೀಡಲಾಗುತ್ತದೆ. ಅಪಾಯಿಂಟ್ಮೆಂಟ್ ತಪ್ಪಿಸಿಕೊಂಡರೆ ಅಥವಾ ಎರಡನೇ ಬಾರಿಗೆ ಮರು ನಿಗದಿಪಡಿಸಬೇಕಾದರೆ ಮತ್ತೆ ವೀಸಾ ಶುಲ್ಕವನ್ನ ಪಾವತಿಸಬೇಕಾಗುತ್ತದೆ. ಅರ್ಜಿದಾರರು ಅಪಾಯಿಂಟ್ಮೆಂಟ್ ಬುಕ್ ಮಾಡಲು ಬಳಸಿದ DS-160 ದೃಢೀಕರಣದ ಪುಟವನ್ನ ಸಂದರ್ಶನಕ್ಕೆ ತರಬೇಕು. ಒಂದು ವೇಳೆ ಸರಿಪಡಿಸಿದ ಫಾರ್ಮ್ ಸಲ್ಲಿಸದಿದ್ದರೆ ಮೂಲ ಪ್ರತಿ ಮತ್ತು ಹೊಸ ದೃಢೀಕರಣ ಪುಟಗಳು ಎರಡನ್ನೂ ಸಂದರ್ಶನದಲ್ಲಿ ಸಲ್ಲಿಸಬೇಕಾಗುತ್ತದೆ. ಒಂದು ವೇಳೆ ಸರಿಪಡಿಸಿದ ಫಾರ್ಮ್ ಸಲ್ಲಿಸದಿದ್ದರೆ ಮೂಲ ಪ್ರತಿ ಮತ್ತು ಹೊಸ ದೃಢೀಕರಣ ಪುಟಗಳು ಎರಡನ್ನೂ ಸಂದರ್ಶನದಲ್ಲಿ ಸಲ್ಲಿಸಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಬದಲಾವಣೆಗಳು ಅಮೆರಿಕಕ್ಕೆ ಪ್ರಯಾಣ ಮಾಡಬೇಕಾದ ಬಹಳಷ್ಟು ಜನರ ಮೇಲೆ ಪರಿಣಾಮ ಬೀರಲಿದೆ. ಡಿಗ್ರಿ ಅಥವಾ ಮಾಸ್ಟರ್ಸ್ಗೆ ಓದಲು ಹೋಗುವ ವಿದ್ಯಾರ್ಥಿಗಳಿಂದ ಹಿಡಿದು ಕೆಲಸದ ನಿಮಿತ್ತ ಪ್ರಯಾಣಿಸುವ ವೃತ್ತಿಪರರವರೆಗೆ ಎಲ್ಲರೂ ಸಂದರ್ಶನಕ್ಕೆ ಅಪಾಯಿಂಟ್ಮೆಂಟ್ ಸಿಗಲು ಆಗುವ ವಿಳಂಬವನ್ನು ತಪ್ಪಿಸಲು ಬಹಳ ಮುಂಚೆಯೇ ವೀಸಾಗೆ ಅಪ್ಲೈ ಮಾಡಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.